ಆನೇಕಲ್ ಪಟ್ಟಣದಲ್ಲಿರುವ ಗುರುಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶಿಕ್ಷಕರಿಗೆ ರಾಜ್ಯ ಲಾಂಛನ ಸಂಸ್ಥೆ ವತಿಯಿಂದ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಕಳೆದ ಐದಾರು ವರ್ಷಗಳಿಂದ ರಾಜ್ಯ ಲಾಂಛನ ಸಂಸ್ಥೆಯು ಎಸ್ಎಸ್ಎಲ್ಸಿ ಪರೀಕ್ಷೆ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸವನ್ನು ಮಾಡುತ್ತಿದೆ ಎಂದರೆ ತಪ್ಪಾಗಲಾರದು. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ಸುಮಾರು 100ಕ್ಕೂ ವಿದ್ಯಾರ್ಥಿಗಳಿಗೆ ರಾಜ್ಯ ಲಾಂಛನ ಸಂಸ್ಥೆಯು ಪೂರಕ ಪರೀಕ್ಷೆಗೆ ಸಿದ್ಧತಾ ಶಿಬಿರವನ್ನು ಆಯೋಜಿಸಿ ಸುಮಾರು 20 ದಿನಗಳ ಕಾಲ ಬೆಳಗ್ಗೆ ಮತ್ತು ಸಂಜೆ 2 ಗಂಟೆಗಳ ಕಾಲ ನುರಿತ ಶಿಕ್ಷಕರಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿ ಪರೀಕ್ಷೆಯನ್ನು ವಿದ್ಯಾರ್ಥಿಗಳು ದಿಟ್ಟವಾಗಿ ಎದುರಿಸುವಂತಹ ಕೆಲಸವನ್ನು ರಾಜ್ಯ ಲಾಂಛನ ಸಂಸ್ಥೆಯು ಮಾಡಿದೆ. ಇತ್ತೀಚೆಗೆ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶಿಬಿರದಲ್ಲಿ ಭಾಗವಹಿಸಿದ ಶೇ 90% ರಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಪಾಸಾಗಿದ್ದು ಇದರ ಕೀರ್ತಿ ರಾಜ್ಯ ಲಾಂಛನ ಸಂಸ್ಥೆಗೆ ಸಲ್ಲುತ್ತದೆ. ಈ ಯಶಸ್ಸಿಗೆ ಕಾರಣಕರ್ತರಾದ ಶಿಕ್ಷಕರಿಗೆ ಇಂದು ಆನೇಕಲ್ ಪಟ್ಟಣದಲ್ಲಿರುವ ಗುರುಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶಿಕ್ಷಕರಿಗೆ ರಾಜ್ಯ ಲಾಂಛನ ಸಂಸ್ಥೆ ವತಿಯಿಂದ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯ ಲಾಂಛನ ಸಂಸ್ಥೆಯ ಜಿಗಣಿ ಘಟಕದ ಅಧ್ಯಕ್ಷ ತೆಲಗಾರಹಳ್ಳಿ ಗಣೇಶ್, ಉಪಾಧ್ಯಕ್ಷ ತಿರುಪಾಳ್ಯ ಮಂಜು, ವಸಂತ್, ಕಲೀಂ, ಶಶಿಕಲಾ ತಿಮ್ಮರಾಯಸ್ವಾಮಿ, ಶಾಲೆಯ ನಿವೃತ್ತ ಶಿಕ್ಷಕ ಶ್ರೀನಿವಾಸು, ಸರಸ್ವತಿ ವಿದ್ಯಾಮಂದಿರ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಭಾಗ್ಯ ಶ್ರೀನಿವಾಸ್, ಲಲಿತಾ, ಪದ್ಮಾ, ಪ್ರವೀಣ, ಸೋಮಶೇಖರ್, ರಾಧಾ, ರಾಬಿನ್ ಸನ್, ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ರಾಜ ಲಾಂಛನ ಸಂಸ್ಥೆ ಆನೇಕಲ್ ಪಟ್ಟಣದಲ್ಲಿ ಹಾಗೂ ಆನೇಕಲ್ ಮಟ್ಟದಲ್ಲಿ ಈ ದಿನ ಸತತ 4ನೇ ವರ್ಷದ ಪೂರಕ ಪರೀಕ್ಷೆಗೆ ಏನು SSLC ಮಕ್ಕಳು ಫೇಲಾಗಿದ್ದಂಥ ಮಕ್ಕಳಿಗೆ 4ನೇ ವರ್ಷದ ಪೂರಕ ಪರೀಕ್ಷೆಯ ಸಿದ್ಧತಾ ಶಿಬಿರವನ್ನು ಹಮ್ಮಿಕೊಂಡಿತ್ತು. ಇದು ಸತತ 4ನೇ ವರ್ಷದ ಶಿಬಿರವಾಗಿತ್ತು. ಈ ಒಂದು ಶಿಬಿರದಲ್ಲಿ 115 ಮಕ್ಕಳು ಅಡ್ಮಿಷನ್ ಆಗಿದ್ದರು. ಒಂದು 20-25 ಜನ ಮಕ್ಕಳು ಕಾರಣಾಂತರಗಳಿಂದ ಬಂದಿಲ್ಲ. ಇನ್ನು 90 ಜನ ಮಕ್ಕಳು ಈ ಶಿಬಿರದ ಸಂಪೂರ್ಣ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಈ ಒಂದು ಶಿಬಿರದಲ್ಲಿ ಕನಿಷ್ಠ ಪಕ್ಷ ಒಂದು 50-60% ರಿಸಲ್ಟ್ ಬರ್ಬೋದು ಅನ್ನೋ ಊಹೆ ಇದೆ. ಎಲ್ಲರೂ ಪಾಸಾಗಲಿ, ಆದರೂ ಒಂದು ಅಂದಾಜು ಮೇಲೆ ಒಂದು 60% ರಿಸಲ್ಟ್ ಬರಬಹುದು. ನೋಡೋಣ, ರಿಸಲ್ಟ್ ಬರಲಿ, ಚೆನ್ನಾಗಿ ಬರೀಲಿ. ಇವತ್ತು ಪ್ರಥಮ ಭಾಷೆ ಏನು ನಾಳೆ ಪ್ರಥಮ ಭಾಷೆ ಇದೆ ಕನ್ನಡ. ಕನ್ನಡ ಎಕ್ಸಾಮ್ ನಾಳೆ ಬರೀತಾರೆ ಮಕ್ಕಳು. ಎಲ್ಲರೂ ಒಳ್ಳೆಯದಾಗಲಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಬೋಧನೆ ಮಾಡಿದಂತಹ ವಾಸು ಸರ್ಗೆ ಮತ್ತು ಸರಸ್ವತಿ ವಿದ್ಯಾಮಂದಿರದ ಮುಖ್ಯೋಪಾಧ್ಯಾಯಿನಿ ಭಾಗ್ಯ ಶ್ರೀನಿವಾಸ್ ಅವ್ರಿಗೆ, ಹಾಗೆ ಲಲಿತಾ ಮೇಡಮ್ ಅವ್ರಿಗೆ, ಹಾಗೆ ರಾಧಿಕಾ ಮೇಡಮ್ ಮತ್ತು ಪ್ರವೀಣ್ ಅವರು, ಪದ್ಮಾ ಮೇಡಮು ಮತ್ತು ರಾಬಿನ್ಸನ್, ಇದೇ ಥರ ಎಲ್ಲ ಯಾರು ಬಂದು ಮಾರ್ಗದರ್ಶನ ನೀಡಿದರು, ಬೋಧನೆ ಮಾಡಿದ್ರು, ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ನಿಮ್ಮ ಒಂದು ಬೋಧನೆಯಲ್ಲಿದ್ದು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲು ಊಹೆ ಇಲ್ಲ, ಆಯೋಜನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಿಮ್ಮ ಕೊಡುಗೆ ಅಪಾರ, ನಮ್ಮದೇನೂ ಇಲ್ಲ. ಮಕ್ಕಳನ್ನ ಒಂದು ಕಡೆ ಸೇರಿಸ್ತೀವಿ ಮತ್ತು ಮಕ್ಕಳನ್ನ ಒಂದು ಕಡೆ ಕೂಡಿಸಿ ಅವ್ರಿಗೆ ಒಂದು ಕೆಲವೊಂದು ವ್ಯವಸ್ಥೆಗಳು ಮಾಡಿಕೊಡ್ತೀವಿ ಅಷ್ಟೇ. ಯಾಕಂದರೆ ಮಕ್ಕಳಿಗೆ ಅಕ್ಷರ ತುಂಬುವಂಥದ್ದು ಕೆಲಸ ನಿಮ್ಮದೇ ಇರ್ತದೆ. ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಮಾಡಿಕೊಡೋದಕ್ಕೆ ಗುರುಭವನವನ್ನು ಒಂದು ಅನುವು ಮಾಡಿಕೊಟ್ಟಂತಹ ನಮ್ಮ BO Venkatesh ಸರ್ಗೆ, ಹಾಗೆ ಪ್ರತಿ ದಿವಸ ಬಂದು ಬಾಗಿಲು ತೆಗೆದಂಥ ಬಸವರಾಜು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಂಥ BSc Bhaskar ಸರ್ಗೆ, ಇವ್ರಿಗೆಲ್ಲರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ವಿಶೇಷವಾಗಿ ರಾಜಲಾಂಛನ ಸಂಸ್ಥೆಯ ಮಾರ್ಗದರ್ಶಕರು ನಮಗೆ ನಮ್ಮ ಗುರುಗಳು ಆದಂತಹ ಏನು DYSP Rajesh ಸರ್ಗೆ ವಿಶೇಷವಾದಂತಹ ಧನ್ಯವಾದಗಳನ್ನು ಸಲ್ಲಿಸಬೇಕು. ಯಾಕೆಂದರೆ ಈ ರಾಜಲಾಂಛನ ಸಂಸ್ಥೆಯಲ್ಲಿ ನನಗೆ ಒಂದು ಘಟಕದಲ್ಲಿ ಅಧ್ಯಕ್ಷನ ಸ್ಥಾನ ಕೊಟ್ಟಿದ್ದಾರೆ. ಆ ಒಂದು ಸ್ಥಾನದಿಂದ ಇಷ್ಟೆಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ನನಗೆ ಒಂದು ಅವಕಾಶ ಸಿಕ್ಕಿದೆ. ಎಲ್ಲರಿಗೂ ಧನ್ಯವಾದಗಳು. ಮಕ್ಕಳಿಗೂ ಅಷ್ಟೇ, ಏನು ಕೊಟ್ಟಿರುವಂತಹ ಏನು ಮಾರ್ಗದರ್ಶನ ಮತ್ತು ಮಾರ್ಗಸೂಚಿಗಳನ್ನು ಶ್ರದ್ಧಾಭಕ್ತಿಯಿಂದ ಪಾಲನೆ ಮಾಡದೆ ನಿಮ್ಮ ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದು ನಿಮ್ಗೆ ಈಗಾಗಲೇ ಮನವರಿಕೆ ಆಗಿದೆ. ಅದನ್ನು ಫಾಲೋ ಮಾಡಿ ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.